ಮನೆಯಲ್ಲಿರುವ ನಾಯಿಗಾಗಿ 45 ಕೋಟಿ ರೂಪಾಯಿ ಖರ್ಚು ಮಾಡ್ತಾರೆ ಈ ನಟ. ಇವರ ಒಟ್ಟು ಆಸ್ತಿ ಎಷ್ಟು ಗೊತ್ತಾ? ಬಾಲಿವುಡ್ನಲ್ಲಿ ಪ್ರಾಣಿ ಪ್ರಿಯರು ಎಂದು ಕರೆಸಿಕೊಳ್ಳುವ ಅನೇಕ ನಟ ನಟಿಯರಿದ್ದಾರೆ. ಅವರಲ್ಲಿ ಹಲವರು ಸಾಕು ಪ್ರಾಣಿಗಳನ್ನು ಹೊಂದಿದ್ದಾರೆ. ಆದರೆ ಅವರಲ್ಲಿ ಯಾರು ಈ ಒಬ್ಬ ನಟನ ಜೊತೆ ಸ್ಪರ್ಧಿಸಲು ಅಸಾಧ್ಯ. ಏಕೆಂದರೆ ನಟ 116 ಶ್ವಾನಗಳನ್ನು ಸಾಕುತ್ತಿದ್ದಾರೆ. ಅವುಗಳನ್ನು ಆರಾಮದಾಯಕವಾಗಿರಿಸಲು 45 ಕೋಟಿ ರುಗಳನ್ನು ಫಾರ್ಮ್ ಹೌಸ್ನಲ್ಲಿ ನಿರ್ಮಿಸಿದ್ದಾರೆ. ಯಾರು ಗೊತ್ತಾ? ಹೌದು, ಅದುವೇ ಮಿಥುನ್ ಚಕ್ರವರ್ತಿ. ನಟ ಶ್ವಾನ ಪ್ರೇಮಿ. ಈ ನಟನ ಆರೈಕೆಯಲ್ಲಿ 116 ನಾಯಿಗಳಿವೆ. ಇವು ಮುಂಬೈ ಮತ್ತು ಭಾರತದ ಇತರ ಭಾಗಗಳಲ್ಲಿ ಅವರ ಅನೇಕ ಆಸ್ತಿಗಳು ಹರಡಿಕೊಂಡಿದೆ. ವರದಿಗಳ ಪ್ರಕಾರ ನಟ ಮುಂಬೈ ಬಳಿಯ ಮಾಧವ್ ದ್ವೀಪದಲ್ಲಿರುವ ಅವರ 1.5 ಎಕರೆ ಆಸ್ತಿಯಲ್ಲಿ 76 ನಾಯಿಗಳನ್ನು ಹೊಂದಿದ್ದಾರೆ. ವರದಿಯ ಪ್ರಕಾರ 45 ಕೋಟಿ ರು ಮೌಲ್ಯದ ಭೂಮಿಯಲ್ಲಿ ನಿರ್ಮಿಸಲಾದ ಈ ಆಸ್ತಿ ಅವರ ವೈಯಕ್ತಿಕ ನಿವಾಸವನ್ನು ಒಳಗೊಂಡಿದೆ. ಅದರಲ್ಲಿ ಅವರ ಪರ್ಸನಲ್ ರೆಸಿಡೆನ್ಸಿ ಕೂಡ ಇದೆ. ಆದರೆ ಇಲ್ಲಿ ಟ್ವಿಸ್ಟ್ ಏನಂದ್ರೆ, ಮಿಥುನ್ ಚಕ್ರವರ್ತಿ ತನ್ನ ಮನೆಯ ಜಾಗದಲ್ಲಿ ಜಾಸ್ತಿ ಭಾಗವನ್ನು ನಾಯಿಗಾಗಿಯೇ ಮೀಸಲಿಟ್ಟಿದ್ದಾರೆ. ಮಿಥುನ್ ತಾನು ಸಾಕುತ್ತಿರುವ ನಾಯಿಗಳ ಜೊತೆಗೆ ತನ್ನ ಫ್ರೆಂಡ್ಸ್ ನಾಯಿವರೆಗೆ ಅವರೇ ಖರ್ಚು ಮಾಡ್ತಾರಂತೆ. ಕಳೆದ ವರ್ಷ ಸಂದರ್ಶನವೊಂದರಲ್ಲಿ ಮಿಥುನ್ ಅವರ ಸೊಸೆ ನಟಿ ಮೃದುಲಸಾ ಶರ್ಮಾ ಈ ಬಗ್ಗೆ ಹೇಳಿಕೊಂಡಿದ್ದರು. ನಾಯಿಗಳಿಗೆ ತಮ್ಮದೇ ಆದ ಸ್ಥಳವಿದೆ, ವಿಭಿನ್ನ ಕೊಠಡಿಗಳಿವೆ. ನಂತರ ಅವುಗಳನ್ನು ನೋಡಿಕೊಳ್ಳುವ ಸಿಬ್ಬಂದಿ ಇದ್ದಾರೆ. ಏಕೆಂದರೆ ನೀವು ನಾಯಿಯನ್ನು ನೋಡಿಕೊಳ್ಳುವಾಗ ನೀವು ಮಗುವಿನಂತೆ ನೋಡಿಕೊಳ್ಳಬೇಕು, ಸ್ನಾನ ಮಾಡಿಸಬೇಕು, ಸಮಯಕ್ಕೆ ಸರಿಯಾಗಿ ಊಟ ನೀಡಬೇಕು, ವಾಕಿಂಗ್ಗೆ ಕರೆದೊಯ್ಯಬೇಕು. ಇದು ಒಂದು ದೊಡ್ಡ ಜವಾಬ್ದಾರಿ ಮತ್ತು ನೀವು ಹೆಚ್ಚಿನ ಸಂಖ್ಯೆಯ ನಾಯಿಗಳನ್ನು ಹೊಂದಿರುವಾಗ ಅವುಗಳನ್ನು ನೋಡಿಕೊಳ್ಳಲು ಮತ್ತು ಪ್ರೀತಿಸಲು ನಿಮಗೆ ಅನೇಕ ಜನರು ಬೇಕಾಗುತ್ತಾರೆ ಎಂದಿದ್ದಾರೆ. ಸಿನಿಮಾ ಚಾನ್ಸ್ ಕಾಯ್ತಾ ಇರುವ ಮಿಥುನ್ ಚಕ್ರವರ್ತಿ ರೈಲ್ವೆ ಸ್ಟೇಷನ್ ಫುಟ್ಪಾತ್ನ ಮೇಲೆ ಮಲಗಿದ್ದ ದಿನಗಳೂ ಇದೆಯಂತೆ. ಹಾಗೆ ಕಷ್ಟಪಟ್ಟು ಸ್ಟಾರ್ ಹೀರೋ ಆಗಿ ಈ ಮಟ್ಟಕ್ಕೆ ಬಂದಿದ್ದಾರೆ. ಅವರ ಆಸ್ತಿ ಅಂದಾಜು 400 ಕೋಟಿ ರು ಇರಬಹುದು ಎಂದು ಅಂದಾಜಿಸಲಾಗಿದೆ. ಊಟಿಯಲ್ಲಿರುವ ಮಡ್ ಐಲ್ಯಾಂಡ್ನಲ್ಲಿ ಮಿಥುನ್ನ ಮನೆ ಕೂಡ ಇದೆ. ಅನೇಕ ಹೋಟೆಲ್, ಕಾಲೇಜ್ಗಳಲ್ಲಿ ಓನರ್ ಕೂಡ ಇವರು. ಮುಂಬೈನ ಹತ್ತಿರದಲ್ಲಿ ಫಾರ್ಮ್ ಹೌಸ್ ಇರೋ ಮಿಥುನ್ ಚಕ್ರವರ್ತಿಗೆ ಮೈಸೂರಿನಲ್ಲೂ ದೊಡ್ಡ ಪ್ರಮಾಣದಲ್ಲಿ ಆಸ್ತಿ ಇದೆ ಅಂತ ಮಾಹಿತಿ ಇದೆ. ಅವರು ಮುಸಿನಗುಡಿಯಲ್ಲಿ 16 ಬಂಗಲೆಗಳು ಮತ್ತು ಕಾಟೇಜ್ಗಳನ್ನು ಮತ್ತು ಮೈಸೂರಿನಲ್ಲಿ 18 ಮನೆಗಳನ್ನು ಹೊಂದಿದ್ದಾರೆ. ನಟನಿಗೆ ಮುಂಬೈ ಬಳಿ ಒಂದು ಫಾರ್ಮ್ ಹೌಸ್ ಕೂಡ ಇದೆ. ಮಿಥುನ್ ಚಕ್ರವರ್ತಿ ತೆಲುಗಿನಲ್ಲೂ ಆ್ಯಕ್ಟ್ ಮಾಡಿದ್ದಾರೆ. ವೆಂಕಟೇಶ್, ಪವನ್ ಕಲ್ಯಾಣ್ ಒಟ್ಟಿಗೆ ಆ್ಯಕ್ಟ್ ಮಾಡಿದ್ದ ಗೋಪಾಲ ಗೋಪಾಲ ಮೂವಿಯಲ್ಲಿ ಮೇನ್ ವಿಲನ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ, ಗೆದ್ದಿದ್ದಾರೆ. 16 ಜೂನ್ 1950ರಲ್ಲಿ ಜನಿಸಿದ ಮಿಥುನ್ ಚಕ್ರವರ್ತಿ ಅವರು ಮೃಣಾಲ್ ಸೇನ್ ನಿರ್ದೇಶನದ ಮೃಗಯ ಸಿನಿಮಾದ ಮೂಲಕ ನಾಯಕ ನಟರಾಗಿ ಬಾಲಿವುಡ್ಗೆ ಪದಾರ್ಪಣೆ ಮಾಡಿದರು. ಹೀರೋ ಆಗಿ ಮಾಡಿದ ಮೊದಲ ಸಿನಿಮಾಕ್ಕೆ ಇವರಿಗೆ ಅತ್ಯುತ್ತಮ ನಟ ಎಂದು ರಾಷ್ಟ್ರ ಪ್ರಶಸ್ತಿ ದೊರಕಿತು. ಮಿಥುನ್ ಚಕ್ರವರ್ತಿ ಭರವಸೆಯ ನಾಯಕರಾಗಿ ಬಾಲಿವುಡ್ ಗಟ್ಟಿ ನೆಲೆ ಊರಿದರು. ಮತ್ತೆ ನಂತರ 1990ರಲ್ಲಿ ತೆರೆಕಂಡ ಅಗ್ನಿಪಥ್ ಸಿನಿಮಾ ಕೂಡ ಸೂಪರ್ ಹಿಟ್ ಆಯಿತು. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thanks for watching video.